ಅಗ್ನಿ ಕಾರ್ಯವನ್ನು ಹೇಗೆ ಮಾಡೋದು? ಎಲ್ಲ ಕರ್ಮಗಳಲ್ಲೂ ಕೂಡ ಮೊದಲು ಆಚಮನ, ಪ್ರಾಣಾಯಾಮ, ಸಂಕಲ್ಪ ಇದು ಇದ್ದದ್ದೇ. ಸಂಕಲ್ಪದಲ್ಲಿ ಕೊನೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಅಷ್ಟೆ. ಅದೇನು ವ್ಯತ್ಯಾಸ ಅಂತ ನಾವು ನೋಡೋಣ. ಮೊದಲಿಗೆ ಆಚಮನ, ಎರಡು ಬಾರಿ ಆಚಮನವನ್ನು ಮಾಡಬೇಕು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ. ನಂತರ ಪ್ರಾಣಾಯಾಮ. ಪ್ರಣವಸ್ಯ ಪರಬ್ರಹ್ಮರ್ಷಿ ದೈವಿ ಗಾಯತ್ರಿ ಛಂದಃ ಪರಮಾತ್ಮ ದೇವತಾ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ, ಓಂ ಭುವಃ, ಓಂ ಸುವಃ, ಓಂ ಮಹಃ, ಓಂ ಜನಃ, ಓಂ ತಪಃ, ಓಂ ಸತ್ಯಂ, ಓಂ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸುವರೋಂ. ಗಂಗೆ ಚ ಯಮುನೆ ಕೃಷ್ಣೆ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಾಂಗಂ ವಾರಿ ಮನೋಹಾರಿ ಮುರಾರಿ ಚರಣಚ್ಯುತಂ ತ್ರಿಪುರಾರಿ ಶಿರಶ್ಚಾರಿ ಪಾಪಹಾರಿ ಪುನಾತು ಮಾಂ. ಓಂ ಓಂ ನಮೋ ನಾರಾಯಣಾಯ ಓಂ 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 ನಮೋ ನಾರಾಯಣಾಯ ಓಂ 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 ನಮೋ ನಾರಾಯಣಾಯ ಓಂ. ಶುಭೇ ಶೋಭನೆ ಮುಹೂರ್ತೆ ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿತಮೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಃ ದಕ್ಷಿಣೆ ಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನಿಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಶ್ರೀಕ್ರೋಧೀನಾಮ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತೌ ವೈಶಾಖಮಾಸೆ ಕೃಷ್ಣಪಕ್ಷೇ ತ್ರಯೋದಶಿ ತಿಥೌ ಕುಜವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಗ್ನ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಹರಣೀಪತಿ ಶ್ರೀ ಪರಶುರಾಮ ಪ್ರೇರಣೆಯ ಹರಣೀಪತಿ ಶ್ರೀ ಪರಶುರಾಮ ಪ್ರೀತ್ಯರ್ಥಂ ಪ್ರಾತಃ ಅಗ್ನಿಕಾರ್ಯಾಖ್ಯಂ ಕರ್ಮ ಕರಿಷ್ಯೆ ಅಂತ ಸಂಕಲ್ಪಕ್ಕೆ ಒಂದು ಉದ್ಧರಣೆ ನೀರು ಬಿಡಬೇಕು. ಸಾಯಂಕಾಲ ಆದರೆ ಸ್ವಲ್ಪ ವ್ಯತ್ಯಾಸ, ಸಾಯಂ ಅಗ್ನಿಕಾರ್ಯಾಖ್ಯಂ ಕರ್ಮ ಕರಿಷ್ಯೆ ಅಂತ. ನಂತರ ನಾವು ಅಗ್ನಿ ಪ್ರತಿಷ್ಠೆ ಮಾಡಿಕೊಳ್ಬೇಕು. ಅಗ್ನಿ ಪ್ರತಿಷ್ಠೆ ಮಾಡೋದಕ್ಕಿಂತ ಮೊದಲು ನಾವು ಇಲ್ಲಿ ಬತ್ತಿಯನ್ನು ಇಟ್ಕೊಂಡು ಮೊದಲು ಕುಂಡದಲ್ಲಿ ಬೆಂಕಿಯನ್ನು ಮಾಡಿಕೊಳ್ಬೇಕು. ಕೆಲವರು ಮನೆಯಲ್ಲಿ ಇದ್ದಿಲು ಒಲೆ ಇರುತ್ತೆ ಅಡುಗೆಗೆ ಬಳಸೋದು, ಅದನ್ನೇ ತಂದಿಟ್ಕೊಂಡಿರ್ತಾರೆ, ಅವ್ರಿಗೇನು ತೊಂದರೆ ಇಲ್ಲ. ಯಾರ ಮನೇಲಿ ಇದ್ದಿಲು ಒಲೆ ಇರೋದಿಲ್ಲ, ಗ್ಯಾಸ್ ಇರುತ್ತೆ ಅವ್ರ ಮನೆಯಲ್ಲಿ, ಅಂಥವ್ರ ಮನೆಯಲ್ಲಿ ಈ ಥರದ್ದು ಕುಂಡ ಇದ್ದರೆ, ಬತ್ತಿ ನೆನೆಸಿಟ್ಕೊಂಡಿದ್ರೆ ಬತ್ತಿಯನ್ನು ನಾವು ಮೊದಲು ಹತ್ತಿಸಿಕೊಳ್ಳೋದು. ಬತ್ತಿ ನಿಧಾನ ಆಗುತ್ತೆ ಅಂತಾದಾಗ ಕರ್ಪೂರವನ್ನು ಬಳಸಿದ್ರಾಯ್ತು. ನೀವು ಮೊದಲು ಮಂತ್ರಗಳನ್ನು ಕಲಿತು ಆಮೇಲೆ ಅಗ್ನಿಕಾರ್ಯ ಮಾಡಿದ್ರೆ ಸುಲಭ ಆಗತ್ತೆ. ಯಾಕೆಂದರೆ ಮಂತ್ರವನ್ನು ಕೇಳಿ ಕೇಳಿ ಪುಸ್ತಕ ನೋಡ್ತಾ ನೋಡ್ತಾ ಅಗ್ನಿಯನ್ನು ಹೊತ್ತಿಸ್ಕೊಂಡು ಅಗ್ನಿಕಾರ್ಯ ಮಾಡೋದಕ್ಕೆ ಹೊತ್ತಾಗ್ಬಿಟ್ರೆ ಅವಾಗ ಬೆಂಕಿ ಬಹಳ ಹೊತ್ತು ನಿಲ್ಲೋದಿಲ್ಲ. ಅದಕ್ಕೋಸ್ಕರ ಈಗ ಅಗ್ನಿ ಪ್ರತಿಷ್ಠೆ ಮಾಡೋದು. ಅಗ್ನಿ ಪ್ರತಿಷ್ಠೆ ಮಾಡಬೇಕಾದ್ರೆ ನಾವು ಹಿಂದಿನ ದಿನ ಅಗ್ನಿಯನ್ನು ಒಂದು ಸಮಿಧಿಯಲ್ಲಿ ಆವಾಹನೆ ಮಾಡಿ ಇಟ್ಕೊಂಡಿರ್ತೀವಿ. ಆ ಆವಾಹನೆ ಮಾಡಿಟ್ಟುಕೊಂಡ ಸಮಿಧೆಯನ್ನು ಮೊದಲು ತುಪ್ಪದಲ್ಲಿ ಅದ್ದಿ ಈ ಅಗ್ನಿಯಲ್ಲಿ ಇಡೋದಿದೆಯಲ್ಲ, ಅದೇ ಅಗ್ನಿ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ. ಎಲ್ಲ ಮಂತ್ರಗಳಿಗೂ ಕೂಡ ಮೊದಲು ಋಷಿಯನ್ನು, ಛಂದೋಭಿಮಾನಿ ದೇವತೆಯನ್ನು ಮತ್ತು ಮಂತ್ರ ಪ್ರತಿಪಾದ್ಯ ದೇವತೆಯನ್ನು ಸ್ಮರಿಸಿಕೊಳ್ಳೋದು ಯಾವಾಗಲೂ ಇರುವ ನಿಯಮ. ಅಗ್ನಿ ಪ್ರತ್ಯವರೋಹ ಇತ್ಯಸ್ಯ ಮಂತ್ರಸ್ಯ ಹಿರಣ್ಯಗರ್ಭ ಋಷಿಃ ಅಷ್ಟಿಶ್ಛಂದಃ ಅಗ್ನಿರ್ದೇವತಾ ಅಗ್ನಿ ಪ್ರತ್ಯವರೋಹಣೆ ವಿನಿಯೋಗಃ. ಓಂ ಪ್ರತ್ಯವರೋಹ ಜಾತವೇದಃ ಪುನಸ್ತ್ವಂ ದೇವೇಭ್ಯೋ ಹವ್ಯಂ ವಹತು ಪ್ರಜಾನನ್ ಪ್ರಜಾಂ ಪುಷ್ಟಿಂ ರೈಮಸ್ಮಾಸು ದೇಹ್ಯಥಾ ಭವ ಯಜಮಾನಾಯ ಶಂಯೋಃ. ಓಂ ಭೂರ್ಭುವಸ್ವರೋಂ ಸಮಿಧಿ ಸಮಾರೋಪಿತಂ ಸಮುದ್ಭವನಾಮಾನಂ ಅಗ್ನಿಂ ಸ್ಥಂಡಿಲ ಮಧ್ಯೆ ಪ್ರತಿಷ್ಠಾಪಯಾಮಿ ಅಂತ ಅಗ್ನಿಯನ್ನು ಪ್ರತಿಷ್ಠೆ ಮಾಡಿಕೊಳ್ಳೋದು. ಈಗ ಅಗ್ನಿ ಸನ್ನಿಹಿತನಾದ ಸನ್ನಿಹಿತನಾದ ಅಗ್ನಿಗೆ ನಮಸ್ಕಾರ ಮಾಡೋದು. ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದಂ ಹುತಾಶನಂ ಸುವರ್ಣವರ್ಣಮನಲಂ ಸಮಿದ್ಧಂ ವಿಶ್ವತೋಮುಖಂ. ಶ್ರೀಯಜ್ಞಪುರುಷಾಯ ನಮಃ. ನಂತರ ಪರಿಷೇಕ ಮಾಡೋದು. ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ನಾಲ್ಕೂ ದಿಕ್ಕಿನಿಂದ ಪರಿಷೇಕ ಮಾಡೋದು. ಮೊದಲು ದಕ್ಷಿಣ ಭಾಗ, ಪಶ್ಚಿಮದಿಂದ ಪೂರ್ವಕ್ಕೆ ಬರೋದು, ಕೆಳಗಿನಿಂದ ಮೇಲೆ. ಓಂ ಅದಿತೇನು ಮನ್ಯಸ್ವ. ಈಗ ಪಶ್ಚಿಮ ದಿಕ್ಕಿನಲ್ಲಿ ಬಲದಿಂದ ಎಡಕ್ಕೆ ಓಂ ಅನುಮತೇನು ಮನ್ಯಸ್ವ. ಈಗ ಉತ್ತರ ದಿಕ್ಕಿನಲ್ಲಿ ಕೆಳಗಿನಿಂದ ಮೇಲೆ ಓಂ ಸರಸ್ವತೇನು ಮನ್ಯಸ್ವ.
ಈಗ ಈಶಾನ್ಯ ದಿಕ್ಕಿನಿಂದ ಆರಂಭಿಸಿ ಈಶಾನ್ಯ ದಿಕ್ಕಿನಲ್ಲಿ ಮುಗಿಸುವುದು. ದೇವ ಸವಿತ ಪ್ರಸುವ ಅಂತ ಮಂತ್ರಾಕ್ಷತೆ ನೀರಿನಿಂದ ಸುತ್ತಲೂ ಪರಿಷೇಕ ಮಾಡುವುದು. ಇದಕ್ಕೆ ಅಗ್ನ್ಯಲಂಕರಣ ಅಂತ ಹೇಳ್ತಾರೆ. ಈ ರೀತಿ ಅಗ್ನಿಯ ಸುತ್ತ ಪರಿಷೇಕ ಮಾಡಿ ನಂತರ ಎದ್ದು ನಿಂತುಕೊಂಡು ಅಗ್ನಿಯಲ್ಲಿ ಸಮಿಧೆಯನ್ನು ಆಹುತಿ ಕೊಡೋದು. ಇದಕ್ಕೆ ಸಮಿಧಾಧಾನಂ ಅಂತ ಹೇಳ್ತಾರೆ. ಅಗ್ನಯೇ ಸಮಿಧಮಿತ್ಯಸ್ಯ ಮಂತ್ರಸ್ಯ ಹಿರಣ್ಯಗರ್ಭ ಋಷಿಃ ಬೃಹತಿ ಛಂದಃ ಅಗ್ನಿರ್ದೇವತಾ ಸಮಿಧಾಧಾನೇ ವಿನಿಯೋಗಃ. ಓಂ ಅಗ್ನಯೇ ಸಮಿಧಮಾಹ ಆರ್ಷಂ ಬೃಹತೆ ಜಾತವೇ ಏದಸೆ ತಯಾ ತ್ವಮಗ್ನೇ ವರ್ಧಸ್ವ ಸಮಿಧಾ ಬ್ರಹ್ಮಣ ವಯಂ ಸ್ವಾಹಾ ಎಂದು ಅಗ್ನಿಯಲ್ಲಿ ಸಮಿಧೆಯನ್ನು ಸಮರ್ಪಿಸಬೇಕು. ನಂತರ ಅಗ್ನಯ ಇದನ್ನ ಮಮ ಎಂದು ತ್ಯಾಗವನ್ನು ಹೇಳಬೇಕು. ನಂತರ ಕೈ ತೊಳೆದು ಓಂ ತೇಜಸಾಮ ಸಮನಜ್ಮಿ, ಓಂ ತೇಜಸಾಮ ಸಮನಜ್ಮಿ ಎಂದು ಮೂರು ಬಾರಿ ಕೈ ತೊಳೆದು ಅಗ್ನಿಯನ್ನು ಸ್ಪರ್ಶಿಸಿ ನಂತರ ಮುಖವನ್ನು ಮುಟ್ಟಿಕೊಳ್ಳತಕ್ಕದ್ದು. ಈಗ ಅಗ್ನಿ ಉಪಸ್ಥಾನ. ಮಯಿ ಮೇಧಾಮಿತಿ ಷಣ್ಣಾಂ ಹಿರಣ್ಯಗರ್ಭ ಋಷಿಃ ಗಾಯತ್ರಿ ಛಂದಃ ಅಗ್ನೀಂದ್ರ ಸೂರ್ಯ ದೇವತಾಃ ಉತ್ತರೇಷಾಂ ಮಂತ್ರಾಣಾಂ ಅಗ್ನಿರ್ದೇವತಾ ಅಗ್ನ್ಯುಪಸ್ಥಾನೆ ವಿನಿಯೋಗಃ. ಓಂ ಮಯಿ ಮೇಧಾಂ ಮಯಿ ಪ್ರಜಾಂ ಮಯ್ಯಗ್ನಿಸ್ತೇಜೋ ದಧಾತು ಮಯಿ ಮೇಧಾಂ ಮಯಿ ಪ್ರಜಾಂ ಮಯೀಂದ್ರ ಇಂದ್ರಿಯಂ ದಧಾತು ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಸೂರ್ಯೋ ಭ್ರಾಜೋ ದಧಾತು ಯತ್ತೇ ಅಗ್ನೇ ತೇಜಸ್ತೇನಾಹಂ ತೇಜಸ್ವಿ ಭೂಯಾಸಂ ಯತ್ತೇ ಅಗ್ನೇ ವರ್ಚಸ್ತೇನಾಹಂ ವರ್ಚಸ್ವಿ ಭೂಯಾಸಂ ಯತ್ತೇ ಅಗ್ನೇ ಹರಸ್ತೇನಾಹಂ ಹರಸ್ವಿ ಭೂಯಾಸಂ. ನಂತರ ಅಗ್ನಯೇ ನಮಃ ಎಂದು ಪ್ರಾರ್ಥಿಸಿ ಕೆಳಗೆ ಕುಳಿತುಕೊಳ್ಬೇಕು.
ನಂತರ ಕೆಳಗಡೆ ಕುಳಿತುಕೊಂಡು ಉತ್ತರ ಪರಿಷೇಕ ಮಾಡಬೇಕು. ಹಿಂದಿನಂತೆಯೇ ಅಗ್ನಿಯ ಸುತ್ತ ಪ್ರದಕ್ಷಿಣಾಕಾರವಾಗಿ ಮಂತ್ರಾಕ್ಷತೆ ನೀರನ್ನು ಹೇಳಬೇಕು. ಮಂತ್ರ ಸ್ವಲ್ಪ ಬದಲು. ಅದಿತೇನ್ಮ ಮಂಸ್ಥಾಹ, ಅನುಮತೇನ್ಮ ಮಂಸ್ಥಾಹ, ಸರಸ್ವತೇನ್ಮ ಮಂಸ್ಥಾಹ, ದೇವಸವಿತ ಪ್ರಾಸಾವೀಹಿ. ನಂತರ ಹುತಭಸ್ಮ ಧಾರಣೆ. ಸ್ವಲ್ಪ ಉದ್ಧರಣೆಗೆ ನಾವು ತುಪ್ಪವನ್ನು ಹಚ್ಚಿಕೊಂಡು ಈ ಪವಿತ್ರ ಭಸ್ಮವನ್ನು ನಾವು ಧಾರಣೆ ಮಾಡುವುದು. ಅದಕ್ಕೊಂದು ಮಂತ್ರ ಇದೆ. ಮಾನಸ್ತೋಕೆ ಇತ್ಯಸ್ಯ ಮಂತ್ರಸ್ಯ ಕುತ್ಸ ಋಷಿಃ ಜಗತಿ ಛಂದಃ ರುದ್ರೋ ದೇವತಾ ಭಸ್ಮಧಾರಣೆ ವಿನಿಯೋಗಃ. ಓಂ ಮಾನಸ್ತೋಕೇತನಾಯೇ ಮಾನ ಆಯೋ ಮಾನೋ ಗೋಷು ಮಾನೋ ಅಶ್ವೇ ಏಷು ರೀರಿಷಃ ವೀರಾನ್ಮಾನೋ ರುದ್ರಭಾಮಿತೋ ವಾಧೀರ್ ಹವಿಷ್ಮಂತಃ ಸದಮಿತ್ವಾ ಆಹವಾಮಹೇ ಅಂತ ಹೇಳ್ತಾ ಭಸ್ಮವನ್ನು ತೆಗೆದು ನಂತರ ತ್ರ್ಯಾಯುಷಂ ಜಮದಗ್ನೇ ಅಂತ ಹಣೆಯಲ್ಲಿ ಹಚ್ಕೊಳ್ಬೇಕು. ಕಶ್ಯಪಸ್ಯ ತ್ರ್ಯಾಯುಷಂ ಅಂತ ಕುತ್ತಿಗೆಯಲ್ಲಿ ಹಚ್ಕೊಳ್ಬೇಕು, ಕಂಠದಲ್ಲಿ. ನಂತರ ಅಗಸ್ತ್ಯಸ್ಯ ತ್ರ್ಯಾಯುಷಂ ಎಂದು ನಾಭಿಗೆ ಹಚ್ಚಿಕೊಳ್ಳಬೇಕು. ಓಂ ಯದ್ದೇವಾನಾಂ ತ್ರ್ಯಾಯುಷಂ ಅಂತ ಬಲಭಾಗಕ್ಕೆ ಹಚ್ಚಿಕೊಳ್ಬೇಕು, ಬಲಭುಜಕ್ಕೆ. ಓಂ ತನ್ಮೇ ಅಸ್ತು ತ್ರ್ಯಾಯುಷಂ ಅಂತ ಎಡಭುಜಕ್ಕೆ ಹಚ್ಕೊಳ್ಬೇಕು. ಸರ್ವಮಸ್ತು ಶತಾಯುಷಂ ಬಲಾಯುಷಂ ಅಂತ ತಲೆಗೆ ಹಚ್ಕೊಳ್ಬೇಕು. ಭಸ್ಮಧಾರಣೆಯ ನಂತರ ಅಗ್ನಿಯನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ಓಂ ಚ ಮೇ ಸ್ವರಶ್ಚ ಮೇ ಯಜ್ಞೋಪಚತೆ ನಮಶ್ಚ ಯತ್ತೇ ನ್ಯೂನಂ ತಸ್ಮೈ ತ ಉಪಯತ್ತೇ ಏತಿರಿಕ್ತಂ ತಸ್ಮೈ ತೇ ನಮಃ. ಓಂ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಃ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ದೇಹಿ ಮೇ ಹವ್ಯವಾಹನ ಓಂ ನಮ ಇತಿ. ಈಗ ಎದ್ದು ನಿಂತು ಗೋತ್ರ ಪ್ರವರವನ್ನು ಹೇಳಿ ನಮಸ್ಕಾರ ಮಾಡಬೇಕು.
ಚತುಸ್ಸಾಗರ ಪರ್ಯಂತಂ ಗೋಬ್ರಾಹ್ಮಣೇಭ್ಯಃ ಶುಭಂ ಭವತು. ಅಂಗೀರಸ ಅಂಬರೀಷ ಯವನಾಶ್ವ ತ್ರಯಾರ್ಷೇಯ ಪ್ರವರಾನ್ವಿತ ಹರಿತಸಗೋತ್ರೋತ್ಪನ್ನಃ ಆಪಸ್ತಂಭಸೂತ್ರಿ ಯಜುಶಾಖಾಧ್ಯಾಯಿ ತ್ರೈಲೋಕ್ಯಗುರುಮಧ್ವಾಚಾರ್ಯ ಶಿಷ್ಯ ವಿಕ್ರಮಸಿಂಹ ಶರ್ಮಾ ಅಹಂ ಭೋ ಅಭಿವಾದಯೇ. ಎಂದು ನಮಸ್ಕಾರ ಮಾಡಿ ಕುಳಿತುಕೊಳ್ಳುವುದು. ಪ್ರವರವನ್ನು ಹೇಳಿ ಅಗ್ನಿಗೆ ನಮಸ್ಕಾರ ಮಾಡಿದ ನಂತರ ಕೊನೆಯ ಘಟ್ಟ ಸಮಿತ್ ಸಮಾರೋಪಣ. ಅಂದರೆ ಇಲ್ಲಿರುವ ಅಗ್ನಿಯನ್ನು ಸಮಿಧೆಯಲ್ಲಿ ಆವಾಹನೆ ಮಾಡಿ ಇಟ್ಕೊಳ್ಳೋದು. ಬೆಳಗ್ಗೆ ಸಮಿಧೆಯಲ್ಲಿ ಆವಾಹನೆ ಮಾಡಿಕೊಂಡ ಸಮಿಧೆಯನ್ನು ಸಾಯಂಕಾಲದ ಅಗ್ನಿಯಲ್ಲಿ ಪ್ರತಿಷ್ಠೆ ಮಾಡುವುದಕ್ಕೆ ಬಳಸೋದು. ಸಾಯಂಕಾಲ ಸಮಿಧೆಯಲ್ಲಿ ಅಗ್ನಿಯನ್ನು ಆರೋಪಣೆ ಮಾಡಿದ ಮೇಲೆ ಆ ಸಮಿಧೆಯನ್ನು ಮಾರನೇ ದಿನ ಮಾರನೆಯ ದಿನ ಬೆಳಗ್ಗೆ ಅಗ್ನಿ ಕಾರ್ಯದಲ್ಲಿ ಅಗ್ನಿ ಪ್ರತಿಷ್ಠೆಗೆ ಬಳಸುವುದು. ಇದನ್ನು ಆಡು ಭಾಷೆಯಲ್ಲಿ ಸಮಿಧೆ ಕಾಯಿಸಿಕೊಳ್ಳೋದು ಅಂತ ಹೇಳ್ತಾರೆ. ಓಂ ಅಯಂ ತೇ ಯೋನಿರಿತ್ಯಸ್ಯ ಮಂತ್ರಸ್ಯ ಗಾಧಿಪುತ್ರೋ ವಿಶ್ವಾಮಿತ್ರ ಋಷಿಃ ತ್ರಿಷ್ಟುಪ್ಛಂದಃ ಅಗ್ನಿರ್ದೇವತಾ ಅಗ್ನಿಸಮಿತ್ ಸಮಾರೋಪಣೆ ವಿನಿಯೋಗಃ. ಓಂ ಅಯಂತೆ ಯೋನಿರ್ಋತ್ವಿಯೋ ಯತೋ ಓ ಜಾತೋ ಅರೋ ಓಚಥಾಃ ತಂ ಜಾನನ್ನಗ್ನ ಆಸೀದಾಥ ಆನೋ ವರ್ಧಯಾ ಗಿರಾಃ. ಓಂ ಭೂರ್ಭುವಸ್ವರೋಂ ಅಗ್ನಿಂ ಸಮಿಧಿ ಆರೋಪಯಾಮಿ. ಈ ಅಗ್ನಿಯನ್ನು ಮುಂದಿನ ಅಗ್ನಿ ಕಾರ್ಯದ ಅಗ್ನಿ ಪ್ರತಿಷ್ಠೆಯ ಸಂದರ್ಭದಲ್ಲಿ ಬಳಸುವುದು. ಈಗ ಕೃಷ್ಣಾರ್ಪಣ. ಓಂ ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯ ತಪಸ್ಸಂಧ್ಯಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಮ್ಯಾತು ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಪ್ರಾತಃ ಅಗ್ನಿಕಾರ್ಯೇಣ, ಸಾಯಂಕಾಲ ಆದರೆ ಅನೇನ ಸಾಯಂ ಅಗ್ನಿಕಾರ್ಯೇಣ ಭಗವಾನ್ ಅಗ್ನ್ಯಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಹರಣೀಪತಿ ಶ್ರೀ ಪರಶುರಾಮ ಪ್ರೀಯತಾಂ ಪ್ರೀತಃ ವರದೋ ಭವತು ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ಹೇಳಿ ಒಮ್ಮೆ ಆಚಮನವನ್ನು ಮಾಡಬೇಕು. ಓಂ ಕೇಶವಾಯ ಸ್ವಾಹ.
ಮಧ್ಯೆ ಮಂತ್ರತಂತ್ರ ಸ್ವರವರ್ಣ ನ್ಯೂನಾತಿರಿಕ್ತ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಮಂತ್ರ ಜಪತರ್ಪಣಾಖ್ಯಂ ಕರ್ಮ ಕರಿಷ್ಯೆ. ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ, ನಾರಾಯಣಾಯ ನಮಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಹೃದಯಾತ್ಮನಾ ವಾನುಸೃತಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು. ಇತಿ ಬ್ರಹ್ಮಚಾರಿಣಾಂ ಅಗ್ನಿಕಾರ್ಯಂ.